ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಾಗರೆ ಇವರ ಸಹಯೋಗದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಮತ್ತು ಗ್ರಾಮ ಆರೋಗ್ಯ ಮತ್ತು ನೈರ್ಮಲ್ಯ ಸಮಿತಿ ಸಭೆಯಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಿದರನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಣಿರವರು ಅಧ್ಯಕ್ಷತೆ ವಹಿಸಿದ್ದರು. ಈ ವೇಳೆ ಆರೋಗ್ಯಾಧಿಕಾರಿಗಳು ಮಾತನಾಡಿ, ಡೆಂಗ್ಯೂ ರೋಗವು ಮೇ, ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಹೆಚ್ಚಾಗಿ ಮಳೆ ಬರುವುದರಿಂದ ಸೊಳ್ಳೆಗಳು ಹೆಚ್ಚು ಉತ್ಪತ್ತಿಯಾಗುತ್ತದೆ. ಡೆಂಗ್ಯೂ ಒಂದು ಮಾರಕ ಕಾಯಿಲೆ. ಡೆಂಗ್ಯೂ ಮತ್ತು ಚಿಕನ್ಗುನ್ಯಾ ಕಾಯಿಲೆಯು ಈಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಚ್ಚುವುದರಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಈ ರೋಗವು ಹರಡುತ್ತದೆ. ಈ ಸೊಳ್ಳೆಯು ಸಾಮಾನ್ಯವಾಗಿ ಹಗಲು ಹೊತ್ತಿನಲ್ಲಿ ಕಚ್ಚುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಕುಮಾರ್, ಶಾಲೆಯ ಶಿಕ್ಷಕರಾದ ನಾಗರಾಜು, ವೆಂಕಟಶೆಟ್ಟಿ, ಪುಟ್ಟವೀರಯ್ಯ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಅಂತ ಇದರಲ್ಲಿ ಜೊತೆಗೆ ಆರೋಗ್ಯ ರಕ್ಷಾ ಸಮಿತಿ ಜೊತೆಗೂಡಿ ಇವತ್ತು ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಸಭೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಏನು ಬೆಳವಣಿಗೆಗಳು, ಅವಶ್ಯಕತೆಗಳು ಮತ್ತು ಬಂದಂಥ ಅನುದಾನಗಳು ಮತ್ತು ಸ್ವಚ್ಛತೆ, ನೈರ್ಮಲ್ಯದ ಬಗ್ಗೆ ಮತ್ತು ಈ ಗ್ರಾಮದ ಸುತ್ತಮುತ್ತ ಸಾಮಾನ್ಯವಾಗಿ ಉಲ್ಬಣಿಸುವಂಥ ರೋಗಗಳಿಗೆ ಒಂದು ಪರಿಹಾರ ಕಂಡುಹಿಡ್ಕೊಳ್ಳೋ ನಿಟ್ಟಿನಲ್ಲಿ ಈ ಎಲ್ಲ ಸಮಿತಿಗಳನ್ನು ಭಾರತ ಸರ್ಕಾರ, ರಾಜ್ಯ ಸರ್ಕಾರ ಮಾಡಿದೆ. ಅದರಂತೆ ಇವತ್ತು ಈ ಸಭೆಯನ್ನು ಇಲ್ಲಿ ಆಯೋಜನೆ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ನಾನು ಮೊದಲನೇದಾಗಿ ಆರೋಗ್ಯ ಇಲಾಖೆ ವತಿಯಿಂದ ಸಾರಿ ಪೇಪರ್ಗಳಲ್ಲಿ ನೋಡ್ತಾ ಇದ್ದೀರಿ, ಎಲ್ಲ ಕಡೆ ನೋಡ್ತಾ ಇದ್ದೀರಿ. ಡೆಂಗ್ಯೂ ಜ್ವರ ಅನ್ನೋದು ಇವತ್ತು ವ್ಯಾಪಕವಾಗಿ ಎಲ್ಲ ಕಡೆ ಹರಡ್ತಾ ಇದೆ. ಸುಮಾರು 600ಕ್ಕಿಂತ ಹೆಚ್ಚು ಪ್ರಕರಣಗಳು ಕರ್ನಾಟಕದಲ್ಲಿ ಬರ್ತಾ ಇದೆ. ಅದರಲ್ಲಿ ಮೊದಲನೇದಾಗಿ BBMP ಬೆಂಗಳೂರಲ್ಲಿ ಜಾಸ್ತಿ ಆಗ್ತದೆ, ಅಷ್ಟಲ್ಲಿದೆ. ಅಂದರೆ ಹೆಚ್ಚು ಪ್ರಕರಣಗಳು ಇಲ್ಲ. ಕೇವಲ 12 ಪ್ರಕರಣಗಳು. ಸೊ ಕೋಟೆ ಮತ್ತು ಸರಗೂರು ಎರಡೂ ಸೇರಿ ಸುಮಾರು 34 ಪ್ರಕರಣಗಳು ನಮ್ಮಲ್ಲಿ ವರದಿಯಾಗಿದೆ. ಅರಿವು ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಜವಾಬ್ದಾರಿ ನಿಮ್ಮ ಮೇಲೆ, ನಮ್ಮ ಮೇಲೆ ಇದೆ. ಇವತ್ತು ಎಲ್ಲಿ ಸ್ವಚ್ಛತೆ ಇಲ್ಲ, ಎಲ್ಲಿ ನೈರ್ಮಲ್ಯ ಇಲ್ಲ, ಅಲ್ಲಿ ಹಲವಾರು ಸಾಂಕ್ರಾಮಿಕ ರೋಗಗಳು ಹರಡೋದ್ರಲ್ಲಿ ಸಂದೇಹನೇ ಇಲ್ಲ. ಅದರಲ್ಲಿ ಮೊದಲನೇದು ಡೆಂಗ್ಯೂ ಇವತ್ತು ವ್ಯಾಪಕವಾಗಿ ಹರಡ್ತಾ ಇದೆ. ಈ ಸಲ ಏನಾಗ್ತಿದೆ ಅಂದರೆ, ಡೆಂಗ್ಯೂಲಿ ಸ್ಕೂಲ್ಗೆ ಹೋಗುವಂಥ ಮಕ್ಕಳು ಸಾವಾಗ್ತವೆ. ಇದು ಒಂದು ತುಂಬ ನೋವು ನೋವು ತರುವಂಥ ಒಂದು ಸಂಗತಿ. 6 ವರ್ಷ, 7 ವರ್ಷ, 13 ವರ್ಷ, ಈ ಥರದ್ದು ತುಂಬ ನೋವಿನ ಸಂಗತಿ. ಸೊ ಅದಕ್ಕೆ ನಾವೆಲ್ಲ ಜಾಗೃತರಾಗಬೇಕು, ಇದ್ರ ಬಗ್ಗೆ ಅವೇರ್ನೆಸ್ನ ಮೂಡಿಸ್ಬೇಕು. ಎಲ್ಲ ಪಂಚಾಯತಿ ವ್ಯಾಪ್ತಿನಲ್ಲೂ, ವಾರ್ಡ್ಗಳಲ್ಲೂ, ಬೀದಿಗಳಲ್ಲೂ ಇದನ್ನು ವ್ಯಾಪಕವಾಗಿ ಜಾಗೃತಿಯನ್ನು ಮೂಡಿಸ್ಬೇಕು. ಮತ್ತು ಎಲ್ಲ ಶಾಲೆಗಳಲ್ಲೂ ಪ್ರೇಯರ್ ಮಾಡ್ಬೇಕಾದ್ರೆ ಒಂದು 10 ನಿಮಿಷ ಈ ಡೆಂಗ್ಯೂ ಬಗ್ಗೆ ಎಲ್ಲ ಮಕ್ಕಳಿಗೂ ಮನವರಿಕೆ ಮಾಡಿಕೊಡ್ಬೇಕು ಅಂತ ನಾನು ಎಲ್ಲ ಗೌರ್ಮೆಂಟ್ ಶಿಕ್ಷಕರಿಗೆ ನಾನು ಕೇಳ್ಕೊತೀನಿ. ಪ್ರೇಯರ್ ಸ್ಟಾರ್ಟ್ ಆಗೋ ಮುಂಚೆ ಒಂದು 10 ನಿಮಿಷ ಈ ಡೆಂಗ್ಯೂ ಬಗ್ಗೆ ಈಗ ಆಲ್ರೆಡಿ ಪಾಂಪ್ಲೆಟ್ಸ್ ನೀಡಿದ್ದೀವಿ. ಸೊ ಅದ್ರ ಬಗ್ಗೆ ಒಂದೊಂದು ಎರಡೆರಡು ಮೂರು ಸ್ಲೋಗನ್ನ ಅವ್ರಿಗೆ ಹೇಳ್ಕೊಡೋದು ಕೊಟ್ಟು ಪ್ರೇಯರ್ನ ಮುಗಿಸ್ಬೇಕು. ಇದೇ ರೀತಿ ಅಂಗನವಾಡಿಗಳಲ್ಲೂ ಸುಧಾ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಬಂದಂಥ ಮಕ್ಕಳಿಗೆ ಲೈನ್ ಮಾಡಿ ಇದ್ರ ಬಗ್ಗೆ ಒಂದು 10 ನಿಮಿಷ ಅರಿವನ್ನು ನೀಡಿ ನಂತರ ಶಾಲೆಗಳನ್ನ ಮಾಡಬೇಕು ಅಂತ ಈ ಮುಖಾಂತರ ನಾವು ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತು ಡೆಂಗ್ಯೂ ಅಂದರೆ ನೀವು ತಿಳ್ಕೊಂಡಿರೋ ಹಾಗೆ ಇದೊಂದು ವೈರಸ್ಸಿಂದ ಬರುವಂಥ ಕಾಯಿಲೆ. ಇದು ಒಂದು ಹೆಣ್ಣು ಸೊಳ್ಳೆ, ಏಡಿಸ್ ಈಜಿಪ್ಟೆ ಅನ್ನೋ ಸೊಳ್ಳೆಯಿಂದ ಬರುವಂಥದ್ದು. ಇದು ಈ ಸೊಳ್ಳೆ ಎಲ್ಲಿರ್ತದೆ? ಎಲ್ಲಿರ್ತದೆ? ಇದು ಫ್ರೆಶ್ ವಾಟ್ರಲ್ಲಿ ಇರ್ತದೆ. ಚರಂಡಿಲಿ, ಕೊಳತಿರೋ ನೀರಲ್ಲಿ, ಅದು ಅಲ್ಲಿ ಇಲ್ಲಿ ಇರಲ್ಲ. ಇದು ಫ್ರೆಶ್ ನೀರನ್ನು ಶೇಖರಣೆ ಮಾಡಿರುವಂಥದ್ದು, ಅದನ್ನು ಮುಚ್ಚಿ ಇಡದೇ ಇರೋಂಥದ್ದು, ಇಂಥ ಜಾಗಗಳಲ್ಲಿ ಇದು ಸೊಳ್ಳೆ ಏನಾಗುತ್ತೆ, ಎಗ್ ಮೊಟ್ಟೆನ ಹಾಕಿ ಅದನ್ನು ಸಂತಾನೋತ್ಪತ್ತಿಯನ್ನು ಮಾಡ್ಕೊಳ್ತದೆ. ಸೊ ಅದೇ ರೀತಿ ಇವತ್ತು ಫ್ರೆಶ್ ವಾಟ್ರಲ್ಲಿ ಬೆಳವಣಿಗೆ ಆಗ್ತದೆ. ಮತ್ತು ಮಳೆ ಹೆಚ್ಚು ಅಂದರೆ ಈ ಡೆಂಗ್ಯೂ ಅತಿ ಹೆಚ್ಚು ಜೂನ್ ಜುಲೈನಲ್ಲಿ ಹೆಚ್ಚು ಪ್ರಕರಣಗಳು ಜಾಸ್ತಿ ಆಗ್ತವೆ. ಕಾರಣ ಮಳೆ, ಮಾನ್ಸೂನ್ ಬರ್ತದೆ, ಮಳೆ ಬರ್ತದೆ, ನೀರಿನ ತಾಣಗಳು ಅಲ್ಲಿ ಇಲ್ಲಿ ನಿಲ್ತದೆ. ಹಲವಾರು ನೋಡಿದಿರಿ, ಟೈರ್ಗಳು ನೋಡಿದಿರಿ, ತೆಂಗಿನ ಚಿಪ್ಪು ನೋಡಿದಿರಿ, ಟೀ ಕುಡಿಯೋ ಕಪ್ಪಲ್ಲಿ ನೋಡಿದ್ದೀವಿ, ಮನೆ ಹಿಂದ್ಗಡೆ, ಹಿತ್ತಲಲ್ಲಿ, ಪಾಳು ಮನೆಗಳಲ್ಲಿ, ಎಲ್ಲೆಲ್ಲಿ ಒಳಕಲ್ಲಲ್ಲಿ, ಈ ಥರ ಸುಮಾರು ಹಲವಾರು ಜಾಗಗಳಲ್ಲಿ ನೀರು ಶೇಖರಣೆ ಆಗ್ತದೆ. ಅದನ್ನು ನಾವು ನೋಡಲಿಲ್ಲ, ಅದನ್ನು ನಾವು ತೆಗಿಲಿಲ್ಲ ಅಂದರೆ ಅಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತದೆ. ಸೊಳ್ಳೆ ಉತ್ಪತ್ತಿಯಾಗಿ ಸ್ಥಳೀಯ ಅಕ್ಕಪಕ್ಕದವ್ರಿಗೆ ಅದು ಕಚ್ಚಿದರೆ ಡೆಂಗ್ಯೂ ಜ್ವರ ಬರ್ತದೆ. ಡೆಂಗ್ಯೂ ಜ್ವರ ಬಂದರೆ ಅದರಲ್ಲೂ ಸುಧಾ ನಾವು ಮೂರು ವಿಧವಾಗಿ ನಾವು ಕಾಣ್ತೀವಿ. ಡೆಂಗ್ಯೂ ಜ್ವರ ಅಂದರೆ ಡೆಂಗ್ಯೂ ಫೀವರ್ ಅಂತ ಕರಿತೀವಿ. ಅದು ಸಾಮಾನ್ಯವಾಗಿ ಸಿಂಪ್ಟಮ್ಸು ಏನು ಅಂದರೆ ಅತಿಯಾದ ಜ್ವರ ಬರೋದು, ತಲೆನೋವು.
ಇನ್ನೇನಮ್ಮ ಬೇರೆ ಡೆಂಗ್ಯೂ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೇಳಿ. ಹಾಂ.